ಹಾಯ್, ಹೆಲೋ, ನಮಸ್ತೆ. ಇಷ್ಟು ದಿನ Bigg boss ಮನೆಯಲ್ಲಿ ಅಕ್ಕಪುಕ್ಕ ಹಾಗಲ್ಕಾಯಿ ಬೇವಿನಕಾಯಿ ತರಹ ಇದ್ದವರು Ashwini ಗೌಡ ಹಾಗೂ ಜಾಹ್ನವಿ. ಆದ್ರೀಗ ಇಬ್ಬರ ಮಧ್ಯೆ ಬಿರುಕು ಮೂಡಿದೆ. Bigg boss ನೀಡಿದ ಒಂದೇ ಒಂದು ಟಾಸ್ಕ್ನಿಂದಾಗಿ ಇಬ್ಬರ ಮಧ್ಯೆ ಸ್ನೇಹ ಸಂಬಂಧ ಮುರಿದು ಬಿದ್ದಿದೆ. ಈ ವಾರ ಬಿಬಿ ಕಾಲೇಜ್ ಟಾಸ್ಕ್ ಚಾಲ್ತಿಯಲ್ಲಿದೆ. ಇದರಲ್ಲಿ ಸ್ಪರ್ಧಿಗಳನ್ನ ವಿದ್ಯಾರ್ಥಿಗಳಾಗಿ ರೆಡ್ ಹೌಸ್ ಹಾಗೂ ಬ್ಲೂ ಹೌಸ್ ಅಂತ ಡಿವೈಡ್ ಮಾಡಲಾಗಿದೆ. ಒಂದು ತಂಡದಲ್ಲಿ ಜಾಹ್ನವಿ ಇದ್ರೆ ಎದುರಾಳಿ ತಂಡದಲ್ಲಿ Ashwini ಗೌಡ ಇದ್ದಾರೆ. ಚರ್ಚಾ ಸ್ಪರ್ಧೆಯಲ್ಲಿ Bigg boss ಮನೆಯಲ್ಲಿ ಉಳಿಯಲು ಎದುರಾಳಿ ಯಾಕೆ ಅರ್ಹ ಇಲ್ಲ ಅಂತ ವಾದಿಸಬೇಕಿತ್ತು. ಇದೇ ಚರ್ಚಾ ಸ್ಪರ್ಧೆಯಿಂದ Ashwini ಗೌಡ ಹಾಗೂ ಜಾಹ್ನವಿ ಮಧ್ಯೆ ಬೆಂಕಿ ಹೊತ್ತಿಕೊಂಡಿದೆ. ನನ್ನ ಸ್ಟ್ರಾಟಜಿ ಬಳಸಿಕೊಂಡು ನಾನು ಇಲ್ಲಿವರೆಗೂ ನ್ಯಾಯಯುತವಾಗಿ ಆಟ ಆಡಿಕೊಂಡು ಬಂದಿದ್ದೀನಿ. ಜಾಹ್ನವಿ ಅವರು ಸ್ನೇಹ ಎಂಬ ತೆಕ್ಕೆಯಲ್ಲಿ ಸಿಕ್ಕಾಕೊಂಡು ಎಲ್ಲೋ ಒಂಚೂರು ಅವರ ವ್ಯಕ್ತಿತ್ವವಲ್ಲದ ವ್ಯಕ್ತಿತ್ವವನ್ನ ಪ್ರೊಜೆಕ್ಟ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ನಾನು ತಪ್ಪು ಮಾಡಿದಾಗ, ಎಡವಿದಾಗ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳೋದು ಸಹ ಸ್ನೇಹ ಅಂತ ನಾನು ಭಾವಿಸ್ತೀನಿ. ಜಾಹ್ನವಿಗೆ ಅರ್ಹತೆ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಜಾಹ್ನವಿ ಅವರು ಅರ್ಹತೆ ಇಲ್ಲದ ವ್ಯಕ್ತಿತ್ವವನ್ನ ಇಲ್ಲಿ ಪ್ರೊಜೆಕ್ಟ್ ಮಾಡ್ತಿದ್ದಾರೆ. ಅರ್ಹತೆ ಇಲ್ಲದ ಜಾಹ್ನವಿ ಈ ಮನೆಗೆ ಬೇಡ ಅಂತ Ashwini ಗೌಡ ಹೇಳಿದ್ರು. ಆಗ ನೀವು ತುಂಬಾ ಶುಗರ್ ಕೋಟೆಡ್ ಆಗಿ ಹೇಳ್ತಿದ್ದೀರಾ, ಅರ್ಹತೆ ಯಾಕೆ ಇಲ್ಲ ಅನ್ನೋದನ್ನ ಡೈರೆಕ್ಟ್ ಆಗಿ ಹೇಳಬೇಕು ಅಂತ ರಘು ಸೂಚಿಸಿದ್ರು. ಸ್ನೇಹದ ತೆಕ್ಕೆಯಲ್ಲಿ ಬಿದ್ದಿದ್ದೀರಾ ಅಂದ್ರಿ, ಆದ್ರೆ ಫೇಕ್ ಮಾಡುವ ವ್ಯಕ್ತಿತ್ವ ನನ್ನದಲ್ಲ. ಒಂದ್ ರಾತ್ರಿ ಮುಕ್ತವಾಗಿ ಮಾತನಾಡಿದ ಮೇಲೆ ನಮ್ಮ ಸ್ನೇಹ ಶುರುವಾಯ್ತು. ಬಹುಶಃ ಹೈಲೈಟ್ ಆಗ್ತಿದೆ ನಾವಿಬ್ರು ಇರೋದು, ಹೀಗಾಗಿ ಅದರ ಬಗ್ಗೆ ಜಾಸ್ತಿ ಮಾತನಾಡ್ತಿದ್ದಾರೆ ಅಂತ ಜಾಹ್ನವಿ ಹೇಳಿದ್ರು. ಅದಕ್ಕೆ ಸಿಡಿಮಿಡಿಗೊಂಡ Bigg boss, ಈ ಮನೆಯ ತುಂಬಾ ಮುಖ್ಯವಾದ ಪ್ರಕ್ರಿಯೆಯನ್ನ ಹಾಸ್ಯಾಸ್ಪದ ಮಾಡಲು ಹೊರಟಿದ್ದೀರಿ, ಈ ಮನೆಯ ಮೂಲ ನಿಯಮಗಳನ್ನ ಅರ್ಥ ಮಾಡಿಸ್ಬೇಕಾ, ಇಷ್ಟೊತ್ತು ನಡೆದಿದ್ದೇನು ಅಂತ ಪ್ರಶ್ನಿಸಿದ್ರು. ಅದಕ್ಕೆ ಇಬ್ಬರೂ ಪರ್ಸನಲ್ ಆಗಿ ಮಾತನಾಡ್ಕೊಳ್ತಿದ್ದಾರೆ, ಶುಗರ್ ಕೋಟೆಡ್ ಇದೆ, ಡಿಪ್ಲೊಮ್ಯಾಟಿಕ್ ಆಗಿದೆ, ಇಬ್ಬರೂ ಬಿಟ್ಕೊಡ್ತಿಲ್ಲ ಅಂತ ರಘು ಹೇಳಿ ಪ್ರಕ್ರಿಯೆಯನ್ನ ಮತ್ತೆ ಆರಂಭಿಸಿದ್ರು. ಸ್ನೇಹ ಅನ್ನೋದು ಇಬ್ಬರ ಮಧ್ಯೆ ಬೆಳೆಯಿತು. ಆ ಸ್ನೇಹದಿಂದ ಅನೇಕರು ಮಾತನಾಡುವ ಹಾಗಾಯ್ತು. ಒಂದಷ್ಟು ಕಳಂಕ ನನಗೆ ಬಂದಿದೆ, ಅದೆಲ್ಲದಕ್ಕೂ ನೀವು ಉತ್ತರ ಕೊಡಬಹುದಾಗಿತ್ತು, ಆದ್ರೆ ಇಲ್ಲಿಯ ತನಕ ಮೌನ ವಹಿಸಿದ್ದೀರಾ. ನಾನು ನಿಮ್ಮ ತಲೆಗೆ ಎಲ್ಲವನ್ನ ತುಂಬ್ತಿದ್ದೀನಿ ಅಂತ ಬರ್ತಿತ್ತು ಅಂತ Ashwini ಗೌಡ ಹೇಳಿದಾಗ ಜಾಹ್ನವಿ ಗೊಳ್ಳಂತ ನಕ್ರು. Ashwini ಗೌಡ ಸಹ ನಕ್ರು. ನಾವು ಕಾಮಿಡಿ ಮಾಡ್ತಿದ್ದೀವಾ ಅಂತ ರಘು ಗಂಭೀರವಾಗಿ ಪ್ರಶ್ನಿಸಿದಾಗ ಸುಂದರವಾದ ಸ್ನೇಹಕ್ಕೆ ಕಳಂಕ ಎಂಬ ಪದ ಬಳಕೆ ಮಾಡಿದ್ರಿ, ಅದಕ್ಕೆ ಸುಧಿ ಅವರೇ ಉತ್ತರ ಕೊಟ್ಟಿದ್ದಾರೆ ಅಂತ ಜಾಹ್ನವಿ ಸಬೂಬು ನೀಡಿದ್ರು. ಅವತ್ತು ನೀವು ಮಾತನಾಡಬೇಕಿತ್ತು ಅಂತ Ashwini ಗೌಡ ಕೇಳಿದ್ದಕ್ಕೆ ನಾನು ಮಾತನಾಡಿದ್ದೀನಿ, ಸುಧಿ ಅವರೇ ಉತ್ತರ ಕೊಟ್ಟಿದ್ದಾರೆ, ನಾನು ರೆಡಿಯಾಗಿ ಓಡಾಡೋದು ನನ್ನ ಸ್ಟ್ರಾಟಜಿ ಅಂತ ತಮ್ಮನ್ನ ತಾವು ಸಮರ್ಥಿಸಿಕೊಂಡ್ರು ಜಾಹ್ನವಿ. ಸ್ನೇಹ ಅನ್ನೋದು ನಿಮ್ಮ ಸ್ಟ್ರಾಟಜಿ ಆಗಿರಬಹುದು, ಆ ಕಳಂಕವನ್ನ ನಾನು ತೆಗೆದುಕೊಳ್ಳಲು ರೆಡಿ ಇಲ್ಲ, ಆ ತರಹದ ಸ್ನೇಹಕ್ಕೆ ಬ್ರೇಕ್ ಕೊಡೋದು ಉತ್ತಮ.
ನನ್ನಿಂದ ಅವರಿಗೆ ಕಳಂಕ ಬಂದಿಲ್ಲ, ಜಾಹ್ನವಿ ಫ್ರೆಂಡ್ಶಿಪ್ನಿಂದ ನನಗೆ ಕಳಂಕ ಬಂದಿದೆ ಅಂತ Ashwini ಗೌಡ ಸಿಡಿದೆದ್ರು. ನಮ್ಮ ಫ್ರೆಂಡ್ಶಿಪ್ನ ಸ್ಟ್ರಾಟಜಿ ಅಂದ್ರು. ನಿಮ್ಮ ಫ್ರೆಂಡ್ಶಿಪ್ನ ಸ್ಟ್ರಾಟಜಿ ಮಾಡಿಕೊಂಡು ಆಟ ಆಡೋ ದರ್ದು ನನಗಿಲ್ಲ. ಆಟದಲ್ಲಿ ನಾನು 100% ಕೊಟ್ಟಿದ್ದೀನಿ. ಕೆಲವರು ನಿಧಾನವಾಗಿ ಹೋಗಿ ಗುರಿ ತಲುಪಬಹುದು. ಆಮೆ ಮೊಲದ ಕತೆ ಕೇಳಿಲ್ವಾ ಅಂತ ಜಾಹ್ನವಿ ತಿರುಗೇಟು ನೀಡಿದ್ರು. ಅಂದ್ರೆ ನಾನು ಫಾಸ್ಟಾಗಿ ಹೋಗಿ ಗುಂಡಿಗೆ ಬೀಳ್ಬೇಕು, ನಾನು ಬಿದ್ಮೇಲೆ ನೀವು ಬಂದು ನೋಡ್ತೀರಾ? ನಾನು ಆಮೇನೂ ಅಲ್ಲ, ಮೊಲಾನೂ ಅಲ್ಲ. ನನ್ನ ಬಲಕ್ಕೆ ವೀಕ್ನೆಸ್ ಆಗಿರೋದೇ ಜಾಹ್ನವಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ನಾನು ಫಾಸ್ಟ್ ಆಗಿದ್ದೀನಿ ಅಂತ ನನ್ನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡ್ತಿದ್ದೀರಾ. ಬಾವಿಗೆ ಬಿದ್ಮೇಲೆ ಬಂದು ನೋಡ್ಬೇಕು ಅಂತ ಕಾಯ್ತಿದ್ದೀರಾ. ಫ್ರೆಂಡ್ಶಿಪ್ ಹೆಸರಲ್ಲಿ ನನ್ನನ್ನ ಬಾವಿಗೆ ತಳ್ತಿದ್ದಾರೆ ಅಂತ Ashwini ಗೌಡ ಕಿಡಿಕಾರಿದ್ರು. ಆನಂತರ Ashwini ಗೌಡ ಕಣ್ಣೀರಿಟ್ರು. ಈ ಚರ್ಚಾ ಸ್ಪರ್ಧೆಯಲ್ಲಿ ಜಾಹ್ನವಿ ಪರವಾಗಿ ರಘು ತೀರ್ಪು ನೀಡಿದ್ರು. ಮೊದಲ ಬಾರಿ ಜಾಹ್ನವಿನ ಎಚ್ಚರಿಸಿದ್ದೆ ನಾನು. ರಾಜಮಾತೆ ಪ್ಲೀಸ್ ಹೋಗಿ ಹೋಗಿ ಅಂತಿದ್ರು. ನಾನು ಲೀಡರ್ ಅಲ್ಲ, ಆದ್ರೂ ಟೀಮ್ ಲೀಡ್ ಮಾಡ್ತಿದ್ದೆ. ಆ ತರಹ ಮಾಡಿ ಮಾಡಿ ಜಂಟಿಗಳ ದುಶ್ಮನಿ ಕಟ್ಕೊಂಡೆ ಅಂತ ಜಾಹ್ನವಿ ಬಗ್ಗೆ ರಾಶಿಕಾ ಬಳಿ Ashwini ಗೌಡ ತಮ್ಮನ್ನ ತಾವು ಸಮರ್ಥಿಸ್ಕೊಂಡ್ರು. ಈ ಚರ್ಚಾ ಸ್ಪರ್ಧೆ ಬಳಿಕ Ashwini ಗೌಡ ಹಾಗೂ ಜಾಹ್ನವಿ ಮಧ್ಯೆ ಕಂದಕ ಸೃಷ್ಟಿಯಾಗಿದೆ. ಜಡೆ ಜಗಳ ಆರಂಭವಾಗಿದೆ. ಮನಸ್ತಾಪ ಭುಗಿಲೆತ್ತಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕು.